Hi hello friends welcome back to Mansi M S fashion ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಫ್ರೆಂಡ್ಸ್ ಇವತ್ತಿನ ವಿಡಿಯೋನಲ್ಲಿ ಒಂದು ಟೂ ತ್ರೀ ಗ್ರಾಮ್ಸಲ್ಲಿರ್ತಕ್ಕಂಥ ಇಯರಿಂಗ್ಸ್ ಕಲೆಕ್ಷನ್ನ ನೋಡೋಣ ಇವಾಗ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ಇದು ಜಸ್ಟ್ ತ್ರೀ ಗ್ರಾಮ್ಸಲ್ಲಿ ಇರ್ತಕ್ಕಂಥ ಒಂದು ಡೈಲಿ ಯೂಸ್ ಓಲೆ ಅಂತಲೇ ಹೇಳ್ಬೋದು ನಾವು ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೆಕ್ಸ್ಟ್ ಒಂದು ವೆರಿ ಪ್ರಿಟಿ ಡಿಸೈನ್ ಫ್ರೆಂಡ್ಸ್ ಇದು ಈ ಡಿಸೈನ್ ನೋಡ್ಬೋದು ಫ್ರೆಂಡ್ಸ್ ಗ್ರೀನ್ ಬೀಡ್ಸಲ್ಲಿ ಇರ್ತಕ್ಕಂಥದ್ದು ಎಷ್ಟು ಚೆನ್ನಾಗಿದೆ ಅಂತ ಈ ಎಲ್ಲ ಇಯರಿಂಗ್ಸ್ ಡಿಸೈನ್ಸ್ ಬಂದು ಧನಲಕ್ಷ್ಮಿ ಜ್ಯುವೆಲರ್ಸ್ ಅವ್ರದ್ದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಅಡ್ರೆಸ್ ಡೀಟೇಲ್ಸನ್ನು ಕೊಟ್ಟಿರ್ತೀನಿ ನೀವು ಚೆಕ್ ಮಾಡ್ಕೋಬೋದು ಫ್ರೆಂಡ್ಸ್ ಎಲ್ಲ ಡಿಸೈನು ನೀವು ನೋಡ್ಬೋದು ಯಾವ್ಯಾವ ಥರ ಡಿಸೈನ್ ಇದೆ ಅಂತ ಹರಳು ಕೂಡ ಇರ್ತಕ್ಕಂಥ daily use one two three ಗ್ರಾಮ್ಸಿಗೆಲ್ಲ ಬಂದ್ಬಿಡ್ತಕ್ಕಂಥ designs ಇದೆಲ್ಲ ನೀವು ಇವಾಗ ಏನು ನೋಡ್ತಾ ಇದ್ದೀರಾ ನೋಡ್ಬೋದು ಮೇಲ್ಗಡೆ ಫ್ಲವರ್ ಥರ ಕೊಟ್ಟಿದ್ದಾನೆ ನೆಕ್ಸ್ಟ್ ನೋಡ್ಬೋದು ಫ್ರೆಂಡ್ಸ್ ನೀವು ಲೀಫ್ ಥರ ಇರತಕ್ಕಂಥ ಡಿಸೈನ್ಸು ಎಲ್ಲನೂ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿರ್ತಕ್ಕಂಥ ಒಂದು ಡಿಸೈನ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.